ಜಿಲ್ಲಾ ಸಮಿತಿಯ ಒಂದು ಪ್ರೆಸ್ ಮೀಟಿಂಗನ್ನು ಮಾಡಲಾಗಿದೆ ಪ್ರೆಸ್ ಮೀಟಿಂಗ್ ಆಗಮಿಸಿದಂಥ ನಮ್ಮ ರಾಜ್ಯದ ಕಾರ್ಯದರ್ಶಿಗಳಾದಂಥ ಯು ಬಸವರಾಜವರು ಅವ್ರಿಗೂ ಕೂಡ ಸ್ವಾಗತ ಬಯಸುತ್ತಾ ಅದೇ ರೀತಿ ನಮ್ಮ ಜಿಲ್ಲೆಯ ಅಣ್ಣಾರ ಈಳಿಯರವರು ಅವರಿಗೂ ಕೂಡ ಸ್ವಾಗತ ಬಯಸುತ್ತಾ ಮತ್ತು ನಮ್ಮ ಜಿಲ್ಲಾ ಸಮಿತಿಯ ಸದಸ್ಯರಾದಂಥ ಜಿ ಬಿ ಸುರೇಶ್ ಅವರು ಹಾಗೂ ರಮೇಶ್ ಮತ್ತು ಖಜೇಶ ಕೋಲಾರವರು ಸುರೇಖಾ ರಜಪೂತ್ ಅವರು ಅವರೆಲ್ಲರನ್ನ ಮತ್ತು ಅದೇ ರೀತಿಯಾಗಿ ನಮ್ಮ ಪತ್ರಿಕಾ ಮಾಧ್ಯಮದವರಿಗೆ ಕೂಡ ಈ ಸ್ವಾಗತ ಬಯಸುತ್ತಾ ಇವತ್ತಿನ ಈ ಪ್ರೆಸ್ ಮೀಟಿಂಗನ್ನು ಕಾರ್ಯಕ್ರಮವನ್ನು ಪ್ರಾರಂಭ ಮಾಡುತ್ತೆ ಮಾಧ್ಯಮದ ಎಲ್ಲ ಗೆಳೆಯರೇ ಮುಖ್ಯವಾಗಿ ಎರಡು ವಿಷಯಗಳನ್ನು ನಿಮ್ಮ ಜೊತೆಯಲ್ಲಿ ತಿಳಿಸಬೇಕಾಗಿದೆ ಒಂದನೇದು ಬಜೆಟ್ ಸೆಷನ್ ನಡೀತಾ ಇದೆ ರಾಜ್ಯ ಸರ್ಕಾರದಿಂದ ಕರ್ನಾಟಕ ಸರ್ಕಾರ ಸಿದ್ದರಾಮಯ್ಯನವರು ಏನು ಹದಿನಾ ಹದಿನಾರನೇ ಬಾರಿಗೆ ಅವರು ರಾಜ್ಯದ ಬಜೆಟನ್ನು ಇಪ್ಪತ್ತ ಐದು ಇಪ್ಪತ್ತಾರನೇ ಸಾಲಿನ ಬಜೆಟನ್ನು ಏನು ಕರೆ ಮಾಡಿದ್ದಾರೆ ಸುಮಾರು ನಾಲ್ಕು ಲಕ್ಷ ಕೋಟಿ ರೂಪಾಯಿಗಳ ಬಜೆಟ್ ಈ ಬಜೆಟ್ನ ಮುಖ್ಯವಾದಂಥ ಅಂಶ ಅಂತ ಹೇಳಿದ್ರೆ ಈ ಬಜೆಟ್ಟು ಇವತ್ತು ಗ್ಯಾರಂಟಿ ಸ್ಕೀಮ್ಗಳನ್ನು ಮುಂದುವರೆಸಿರುವಂಥದ್ದು ಒಂದು ಸಕಾರಾತ್ಮಕ ಅಂಶ ಬಿಟ್ಟರೆ ಈ ಬಜೆಟ್ಟು ಇವತ್ತು ಕರ್ನಾಟಕ ರಾಜ್ಯದ ಸಂಕಷ್ಟವನ್ನು ನಿವಾರಣೆ ಮಾಡೋದು ಕೃಷಿಯೊಳಗಡೆ ಉಂಟಾಗಿರ್ತಕ್ಕಂಥ ಸಂಕಷ್ಟ ನಿವಾರಣೆ ಮಾಡೋದಕ್ಕಾಗಲಿ ಅಥವಾ ಇತರೆ ವಲಯಗಳಲ್ಲಿ ಉಂಟಾಗಿರ್ತಕ್ಕಂಥ ಸಂಕಷ್ಟವನ್ನು ನಿವಾರಣೆ ಮಾಡೋಕ್ಕಾಗಲಿ ಇದು ಯಾವುದೇ ರೀತಿಯಲ್ಲಿ ಪೂರಕವಾಗಿಲ್ಲ ಅನ್ನೋದು ಭಾಳ ಸ್ಪಷ್ಟವಾಗಿ ನಮಗೆ ಈ ಬಜೆಟನ್ನು ನೋಡಿದ್ರೆ ಗೊತ್ತಾಗುತ್ತೆ ಅದೊಂದು ಪಾಸಿಟಿವ್ ಆದಂಥ ಅಂಶ ಇದೆ ಅಂದರೆ ಈ ವರ್ಷವೂ ಕೂಡ ಅವರು ಐದು ಗ್ಯಾರಂಟಿ ಸ್ಕೀಮ್ಗಳನ್ನು ಜಾರಿ ಮಾಡ್ತಾರೆ ಅದು ಬಿಟ್ಟರೆ ಉಳಿದಿದ್ದು ಸಂಕಷ್ಟಗಳ ನಿವಾರಣೆ ಮಾಡೋದಕ್ಕೆ ಯಾವುದೇ ಕಾರ್ಯಕ್ರಮಗಳಿಲ್ಲ ಬದಲಿಗೆ ಇನ್ನಷ್ಟು ಸಂಕಷ್ಟಗಳ ಹೆಚ್ಚಾಗದಕ್ಕೆ ಬೇಕಾದಂಥ ಅಂಶಗಳೇ ಬಜೆಟ್ ಅಲ್ಲಿ ನಾವು ನೋಡ್ತಾ ಇದ್ದೀವಿ ಸುಮಾರು ಒಂಬತ್ತು ಸಾವಿರ ಕೋಟಿ ರೂಪಾಯಿಗಳ ಒಂದು ಕೋತಾ ಬಜೆಟ್ ಇದೆ ಒಂದು ಲಕ್ಷ ಕೋಟಿ ರೂಪಾಯಿಗಳಷ್ಟು ಸಾಲ ಮಾಡ್ತೀನಿ ಅಂತ ಹೇಳಿದ್ದಾರೆ ಇದನ್ನೇ ಭಾಳ ಸ್ಪಷ್ಟವಾಗಿ ಮುಂದೆ ಜನಗಳ ಮೇಲೆ ಇನ್ನಷ್ಟು ವರೆ ಜನ ಹೊರಬೇಕಾಗ್ತದೆ ಅಂತಕ್ಕಂಥವನ್ನು ಇದು ತೋರ್ತಾ ಇದೆ ಅಂತಕ್ಕಂಥದ್ದು ಕರ್ನಾಟಕ ಸರ್ಕಾರ ಇವತ್ತು ಸಂಪನ್ಮೂಲಗಳನ್ನು ಒಳ್ಳೆ ರೀತಿಯಲ್ಲಿ ಕ್ರೋಢೀಕರಣ ಮಾಡೋದಕ್ಕೆ ಅವಕಾಶಗಳು ಸ್ವಲ್ಪ ಮಟ್ಟಿಗೆ ಇದ್ದಾವೆ ಇರುವಂಥದ್ದನ್ನು ಅವರು ಬಳಸ್ಕೋಬೇಕಾಗಿತ್ತು ಅನ್ನೋದು ನಮ್ಮ ಸ್ಪಷ್ಟವಾದಂಥ ಅಭಿಪ್ರಾಯ ಉದಾಹರಣೆಗೆ ಇತ್ತೀಚೆಗೆ ಜಿಂದಾಲ್ ಕಂಪ್ನಿಗೆ ಅವರು ಮೂರು ಸಾವಿರದ ಆರುನೂರ ಅರವತ್ತೈದು ಎಕರೆ ಜಮೀನನ್ನು ಮಾರಾಟ ಮಾಡಿದ್ದಾರೆ ಅದು ಕೇವಲ ಕೇವಲ ಒಂದು ಲಕ್ಷ ಇಪ್ಪತ್ತೈದು ಸಾವಿರ ರೂಪಾಯಿಗಳಿಗೆ ಒಂದು ಎಕರೆ ಅಂತ ಮಾರಾಟ ಮಾಡಿದೆ ಆದರೆ ಇವತ್ತು ಅಲ್ಲಿ ಮಾರುಕಟ್ಟೆಯ ಮೌಲ್ಯ ಅದು ಆರು ಕೋಟಿ ಏಳು ಕೋಟಿ ರೂಪಾಯಿ ಇದೆ ಒಂದು ಎಕರೆಗೆ ಅಂತಕ್ಕಂಥ ಅಂಶವನ್ನು ನಾವು ಗಮನಿಸ್ತೀವಿ ಸೊ ಆ ರೀತಿಯಲ್ಲಿ ಇವತ್ತು ಬಂಡವಾಳದಾರರಿಗೆ ಕಂಪ್ನಿಗಳಿಗೆ ಈ ಜಮೀನುಗಳನ್ನು ಈ ರೀತಿಯಲ್ಲಿ ದಾನ ಕೊಡ್ತಕ್ಕಂಥ ಕೆಲಸವನ್ನು ನಿಲ್ಲಿಸಿದರೆ ಇವತ್ತು ಸರ್ಕಾರ ಸಾಲ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಮಾಡಿ ಜನಗಳ ಮೇಲೆ ಹೊರೆಯನ್ನು ಹೇರುವಂಥ ಅವಕಾಶಗಳು ಇರಲಿಲ್ಲ ಅಂತಕ್ಕಂಥ ಒಂದು ಅಂಶ ಎರಡನೇದು ಸಾಲ ಮಾಡ್ತಾ ಇರೋದು ಯಾಕೆ ಸಾಲ ಮಾಡ್ತಾ ಇರೋದು ಕೂಡ ಅಗೇನ್ ಮತ್ತೆ ಬಂಡವಾಳದಾರರಿಗೆ ಏನು ಬಂಡವಾಳ ಹೂಡಿಕೆದಾರರ ಸಮಾವೇಶ ಮಾಡಿದ್ದಾರೆ ಆ ಬಂಡವಾಳದಾರರ ಬಂಡವಾಳಕ್ಕೆ ಇವತ್ತು ಸಬ್ಸಿಡಿಯನ್ನು ಕೊಡೋದಕ್ಕೆ ದೊಡ್ಡ ಪ್ರಮಾಣದಲ್ಲಿ ಇವರು ಸಾಲ ಮಾಡ್ತಾ ಇದ್ದಾರೆ ಹಾಗಾಗಿ ಸರ್ಕಾರದ ನೀತಿಗಳು ಇವತ್ತು ರಾಜ್ಯದಲ್ಲಿ ಅತ್ಯಂತ ಸಂಕಷ್ಟದಲ್ಲಿರ್ತಕ್ಕಂಥ ರೈತರು ಆತ್ಮಹತ್ಯೆ ಮಾಡ್ಕೊಳ್ತಾ ಇದ್ದಾರೆ ನಾವು ಈ ಭಾಗದಲ್ಲಿ ನೋಡ್ತಾ ಇದ್ದೀವಿ ತೊಗರಿ ಬೆಳೆಗಾರರು ದೊಡ್ಡ ಪ್ರಮಾಣದಲ್ಲಿ ರೈತರು ಆತ್ಮಹತ್ಯೆ ಮಾಡ್ಕೊಳ್ತಾ ಇದ್ದಾರೆ ಬರ್ತಾ ಇರ್ತಕ್ಕಂಥ ಕೇಂದ್ರ ಸರ್ಕಾರದ ಬೆಂಬಲ ಬೆಲೆ ಯಾವುದಕ್ಕೂ ಸಾಲ್ತಾ ಇಲ್ಲ ರಾಜ್ಯ ಸರ್ಕಾರದ ಪ್ರೋತ್ಸಾಹಧನೂ ಕೂಡ ಯಾವ ರೀತಿಯಲ್ಲಿ ನೆರವಾಗ್ತಾ ಇಲ್ಲ ಪ್ರತಿ ಕ್ವಿಂಟಲ್ ತೊಗರಿ ಬೆಳೆಯೋದಕ್ಕೆ ಸುಮಾರು ಹನ್ನೆರಡರಿಂದ ಹದಿನೈದು ಸಾವಿರ ರೂಪಾಯಿ ಇವತ್ತು ನಮ್ಮ ರೈತರು ವೆಚ್ಚ ಮಾಡ್ತಾರೆ ಆದರೆ ಇವತ್ತು ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರ ಎರಡೂ ಸೇರಿ ಕೊಡ್ತಾ ಇರೋದು ಕೇವಲ ಎಂಟು ಸಾವಿರ ರೂಪಾಯಿ ಮಾತ್ರವೇ ಒಂದು ಕ್ವಿಂಟಲ್ ಸೊ ಹೀಗಾಗಿ ಹತ್ರ ಹತ್ರ ನಾಲ್ಕು ಸಾವಿರದಿಂದ ಹಿಡಿದು ಏಳು ಸಾವಿರ ರೂಪಾಯಿದವರೆಗೆ ಒಂದು ಕ್ವಿಂಟಲ್ ತೊಗರಿ ಬೆಳೆಗೆ ಉತ್ಪಾದನೆ ವೆಚ್ಚವೇ ನಷ್ಟ ಆಗ್ತಾ ಇದೆ ಸೊ ಹೀಗಾಗಿ ಕಳೆದ ಆರೇಳು ವರ್ಷಗಳಿಂದ ಇದು ಮುಂದುವರೆದಿದೆ ನಷ್ಟ ಈ ಕಾರಣದಿಂದ ರೈತರು ಇವತ್ತು ಆತ್ಮಹತ್ಯೆ ಮಾಡ್ಕೊಳ್ತಾ ಇದ್ದಾರೆ ಇದು ತೊಗರಿದು ಮಾತ್ರ ಅಲ್ಲ ಈಗ ಕಬ್ಬು ಬೆಳೆಗಾರರಿಗೆ ನಾವು ಕನಿಷ್ಠ ಒಂದು ಟನ್ನಿಗೆ ಐದು ಸಾವಿರದ ಐನೂರು ರೂಪಾಯಿ ನಿಗದಿ ಮಾಡಿ ಅಂತ ನಾವು ಕೇಳ್ತೇವೆ ಕೇಂದ್ರ ಸರ್ಕಾರನ ಕಿವಿ ಒಳಗಡೆ ಹಾಕಿಕೊಳ್ತಾ ಇಲ್ಲ ರಾಜ್ಯ ಸರ್ಕಾರಗಳು ಕ್ರಮ ವಹಿಸ್ತಾ ಇಲ್ಲ ಹೀಗಾಗಿ ಕಬ್ಬು ಬೆಳೆಗಾರರು ಕೂಡ ಇವತ್ತು ನಷ್ಟದಲ್ಲಿರ್ತಕ್ಕಂಥದ್ದನ್ನು ನಾನು ಹಾಗೆ ಮೆಣಸಿನಕಾಯಿ ಬೆಳೆಗಾರರು ಮೆಣಸಿನಕಾಯಿ ಬೆಳೆ ಮೆಣಸಿನಕಾಯಿ ಬೆಳೆ ಕೂಡ ಇವತ್ತು ಕುಸಿದೋಗಿದೆ ತುಂಬ ದರಗಳು ಕುಸಿದೋಗಿ ಇವತ್ತು ಸಂಕಷ್ಟಕ್ಕೆ ಬೀಳ್ತಕ್ಕಂಥ ಪರಿಸ್ಥಿತಿ ಇದೆ ಸೊ ಹೀಗಾಗಿ ಕೃಷಿಯಲ್ಲಿ ಉಂಟಾಗಿರ್ತಕ್ಕಂಥ ಸಂಕಷ್ಟ ನಿವಾರಣೆಗೂ ಕೂಡ ಈ ಬಜೆಟ್ಟು ಯಾವ ರೀತಿಯಲ್ಲೂ ಕೂಡ ಸಹಕಾರಿಯಾಗಿಲ್ಲ ಅಂತಕ್ಕಂಥ ಅಂಶವನ್ನು ನಾವು ಹೇಳೋದಕ್ಕೆ ಬಯಸ್ತಾರೆ ಇದರ ಜೊತೆಗೆ ಬಂಡವಾಳದಾರರಿಗೆ ಒಂದು ರೀತಿಯಲ್ಲಿ ರಿಯಾಯಿತಿಯನ್ನು ಈ ಬಜೆಟ್ ತೋರಿಸಿದೆ ಬಂಡವಾಳದಾರರು ಅಥವಾ ಕೈಗಾರಿಕಾ ಉದ್ಯಮಿಗಳು ಅವರು ಇವತ್ತು ಈ ಕಾರ್ಮಿಕರಿಗೆ ಏನು ಕಾನೂನು ಪ್ರಕಾರ ಕೊಡಬೇಕಾದಂಥ ಸೌಲಭ್ಯಗಳನ್ನು ಕೊಡದೇ ಇದ್ದರೆ ಅಥವಾ ಸರ್ಕಾರಕ್ಕೆ ಕೊಡಬೇಕಾದಂಥ ತೆರಿಗೆ ಮುಂತಾದವುಗಳನ್ನು ಕೊಡಲಿಕ್ಕೆ ಇಲ್ಲದೇ ಇದ್ದರೆ ಅವರಿಗೆ ರಿಯಾಯಿತಿ ಕೊಡುವಂಥ ಒಂದು ಸೂಚನೆಯನ್ನು ಅದರಲ್ಲಿ ಹೇಳಲಾಗಿದೆ ಸೊ ಆ ರೀತಿ ಕಾನೂನುಗಳು ಉಲ್ಲಂಘನೆ ಮಾಡಿದ್ರೆ ಅವರ ಮೇಲೆ ಕ್ರಿಮಿನಲ್ ಕೇಸ್ ಮಾಡಲಿಕ್ಕೆ ಅವಕಾಶಗಳಿದ್ದದ್ದನ್ನು ಇವತ್ತು ಕ್ರಿಮಿನಲ್ ಕೇಸ್ಗಳಿಂದ ಅವರನ್ನು ಮುಕ್ತಿ ಮಾಡಲಿಕ್ಕೆ ಬೇಕಾದಂಥ ರಿಯಾಯಿತಿ ಒದಗಿಸಿರ್ತಕ್ಕಂಥದ್ದನ್ನು ನಾವು ಸೊ ಇದು ಎಲ್ಲವೂ ಕೂಡ ಭಾಳ ಸ್ಪಷ್ಟವಾಗಿ ಏನು ತೋರ್ತಾ ಇದೆ ಅದರ ಜೊತೆಗೆ ಕನಿಷ್ಠ ಕೂಲಿ ಅಥವಾ ಕನಿಷ್ಠ ವೇತನ ಅಂತಕ್ಕಂಥದ್ರ ಬಗ್ಗೆ ಮೌನವಾಗಿರತಕ್ಕಂಥದ್ದನ್ನು ಸೊ ಒಂದು ಕಡೆಗೆ ಸಾಲ ಬಾಧಿತ ರೈತರನ್ನ ರಕ್ಷಣೆ ಮಾಡೋದಕ್ಕಾಗಲಿ ಅಥವಾ ಸಾಲ ಬಾಧಿತ ಶಕ್ತಿ ಸಂಘಗಳ ಮಹಿಳೆಯರನ್ನ ರಕ್ಷಣೆ ಮಾಡೋದು ಯಾಕಂದ್ರೆ ನಾವು ನೋಡಿದಿವಿ ಸುಮಾರು ಈ ಮೈಕ್ರೋ ಫೈನಾನ್ಸ್ ಸಂಸ್ಥೆಗಳ ಹಾವಳಿಯಿಂದ ಅನೇಕ ಜನ ಮಹಿಳೆಯರು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ ಊರು ಬಿಟ್ಟು ವಲಸೆ ಹೋಗ್ತಾ ಇದ್ದಾರೆ ಅಥವಾ ಲೈಂಗಿಕ ದೌರ್ಜನ್ಯಕ್ಕೆ ಇವತ್ತು ಮಹಿಳೆಯರು ತುತ್ತಾಗ್ತಾ ಇದ್ದಾರೆ ಅವರನ್ನು ರಕ್ಷಣೆ ಮಾಡೋದಕ್ಕೂ ಕೂಡ ಯಾವ ಇದನ್ನು ಇಲ್ಲಿ ಇಲ್ಲದೆ ಇರತಕ್ಕಂಥದ್ದನ್ನು ನಾವು ನೋಡ್ತಾ ಇದ್ದೀವಿ ಸೊ ಆ ರೀತಿಯ ಒಂದು ಈ ಸರ್ಕಾರದ ಬಜೆಟ್ ಏನಿದೆ ಇದು ರಾಜ್ಯದ ಅಭಿವೃದ್ಧಿಗೆ ಪೂರಕವಾಗಿಲ್ಲ ಬದಲಿಗೆ ಇದರಲ್ಲಿ ನಾವು ನೋಡ್ತಾ ಇರೋದೇನಂತ ಹೇಳಿದ್ರೆ ಬಂಡವಾಳದಾರರು ಅವರ ವೈಯಕ್ತಿಕ ಸಂಪಾದನೆಯನ್ನು ಹೆಚ್ಚು ಮಾಡಿಕೊಳ್ಳಕ್ಕೆ ಪೂರಕವಾಗಿ ಮತ್ತು ಅವರು ಕಾರ್ಮಿಕರನ್ನು ಇನ್ನೊಂದು ಕಡೆ ರೈತರನ್ನು ಸುಲಿಗೆ ಮಾಡಿ ಇವತ್ತು ಬದುಕೋದಕ್ಕೆ ಬೇಕಾದಂಥ ಪೂರಕವಾದಂಥ ರೀತಿಯಲ್ಲೇ ಕಾಣ್ತಾ ಇದೆ ಹೊರತಾಗಿ ಜನಗಳ ಅಭಿವೃದ್ಧಿಗೆ ಪೂರಕವಾದಂಥ ಬಜೆಟ್ ಆಗಿಲ್ಲ ಅನ್ನೋದು ಸ್ಪಷ್ಟ ಎರಡನೇದು ಕೇಂದ್ರ ಸರ್ಕಾರ ಕಳೆದ ಫೆಬ್ರವರಿಯಲ್ಲಿ ಏನು ಐವತ್ತು ಲಕ್ಷ ಕೋಟಿ ರೂಪಾಯಿಗಳ ಒಂದು ಬಜೆಟನ್ನು ಮಾಡಿದೆ ಮಾಡಿದೆ ಅದು ಕೂಡ ಇವತ್ತು ದೇಶದ ಮೇಲೆ ಇನ್ನಷ್ಟು ದೊಡ್ಡ ಪ್ರಮಾಣದ ಸಾಲದ ಹೊರಿಯನ್ನು ಏರಿರ್ತಕ್ಕಂಥದ್ದನ್ನು ನಾನು ನೋಡ್ತಾ ಇದ್ದೀನಿ ಅದು ಮಾತ್ರ ಅಲ್ಲ ಕೃಷಿ ಸಂಕಷ್ಟವನ್ನು ಇನ್ನಷ್ಟು ಆಳಗೊಳಿಸುವಂಥ ಕೆಲಸಕ್ಕೆ ಅದು ಕೈ ಹಾಕಿರ್ತಕ್ಕಂಥದ್ದು ನಾವು ನೋಡ್ತಾ ಇದ್ದೀವಿ ಈಗ ರಾಜ್ಯ ಸರ್ಕಾರ ಕೂಡ ಅವರು ಯಾವ ಒಂದು ಸಂಕಷ್ಟವನ್ನು ಹೇರ್ತಾ ಇದ್ದಾರೆ ಕೇಂದ್ರ ಸರ್ಕಾರ ಅದಕ್ಕೆ ಪೂರಕವಾಗಿ ಇವರು ಕೂಡ ಕೆಲಸ ಮಾಡ್ತಾ ಇರೋದನ್ನು ಅವರೇನು ಹೇಳ್ತಾ ಇದ್ದಾರೆ ಮಾರಾಟ ನೀತಿ ಕೃಷಿ ಉತ್ಪನ್ನಗಳ ಮಾರಾಟ ಒಂದು ಚೌಕಟ್ಟು ನೀತಿ ಅಂತೇಳಿ ಇವತ್ತು ಕೇಂದ್ರ ಸರ್ಕಾರ ಜಾರಿ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದೆ ಯಾವುದನ್ನು ಈ ದೇಶದ ರೈತರು ಐನೂರ ಐವತ್ನಾಲ್ಕು ಸಂಘಟನೆಗಳನ್ನು ಕಟ್ಕೊಂಡು ಕಂಪನಿ ಕೃಷಿಗೆ ಪೂರಕವಾಗಿರ್ತಕ್ಕಂಥ ಕಾರ್ಪೊರೇಟ್ ಕೃಷಿಯನ್ನು ಹೇರುವಂಥ ಮೂರು ಕೃಷಿ ಕಾಯ್ದೆಗಳನ್ನು ವಾಪಸ್ ತಕ್ಕೋಬೇಕು ಅಂತೇಳಿ ಹೋರಾಟ ಮಾಡಿದರು ಸಮರ್ಶೀನು ಹೋರಾಟ ಮಾಡಿದರು ಹದಿಮೂರು ತಿಂಗಳ ಕಾಲ ಸುಮಾರು ಐದಾರು ಲಕ್ಷ ಕುಟುಂಬಗಳು ಬೀದಿಗಳು ಕೈಲಿ ಸುತ್ತಮುತ್ತ ಹೋರಾಟ ಮಾಡಿದರ ಪರಿಣಾಮವಾಗಿ ಪ್ರಧಾನಮಂತ್ರಿಗಳು ನಾನು ವಾಪಸ್ ತಕ್ಕೊತೀನಿ ನನ್ನ ತಪ್ಪಾಗಿದೆ ಅಂತೇಳಿ ಜಗತ್ತಿನ ಮುಂದೆ ಕೈ ಮುಗಿದು ವಾಪಸ್ ತಕೊಂಡಿರುವಂಥದನ್ನ ಮತ್ತೆ ಈ ಹೆಸರಿನಲ್ಲಿ ಅವರು ಜಾರಿ ಮಾಡೋದಕ್ಕೆ ಎರಡನೇದು ವಿದ್ಯುತ್ ತಿದ್ದುಪಡಿ ಕಾಯ್ದೆಯನ್ನು ಜಾರಿಗೆ ತರೋದ್ರ ಮೂಲಕ ದೊಡ್ಡ ಪ್ರಮಾಣದಲ್ಲಿ ವಿದ್ಯುತ್ ರಂಗದ ಖಾಸಗೀಕರಣಕ್ಕೆ ಹೆಜ್ಜೆ ಇದ್ದಾರೆ ಸೊ ಈ ವಿಷಯಗಳ ಬಗ್ಗೆ ಕೂಡ ರಾಜ್ಯ ಸರ್ಕಾರನು ಬಜೆಟ್ ಅಲ್ಲಿ ಯಾವ ಸೂಚನೆಯನ್ನು ಕೊಟ್ಟಿಲ್ಲ ಅದನ್ನು ಜಾರಿ ಮಾಡೋದಿಲ್ಲ ಅಂತ ಹೇಳುವಂಥ ಧೈರ್ಯವನ್ನು ತೋರಿಸಿಲ್ಲ ಬದಲಿಗೆ ಮೌನವಾಗಿರೋದು ಏನು ತೋರಿಸ್ತಾ ಇದೆ ಅಂದರೆ ಅದಕ್ಕೆ ಪೂರಕವಾದಂಥ ಮಾತುಗಳನ್ನೇ ಅದು ತೋರಿಸ್ತಾ ಇದೆ ಅಂತಕ್ಕಂಥದ್ದು ಕರ್ನಾಟಕದಲ್ಲಿಯೂ ಕೂಡ ಹಿಂದಿನ ಬಿ ಜೆ ಪಿ ಸರ್ಕಾರ ಭೂ ಸುಧಾರಣಾ ತಿದ್ದುಪಡಿ ಕಾಯ್ದೆ ಎರಡು ಸಾವಿರದ ಇಪ್ಪತ್ತನ ಅಂಗೀಕಾರ ಮಾಡಿದೆ ಜಾನುವಾರು ಹತ್ಯೆ ನಿಷೇಧ ತಿದ್ದುಪಡಿ ಕಾಯ್ದೆ ಎರಡು ಸಾವಿರದ ಇಪ್ಪತ್ತನ ಅಂಗೀಕಾರ ಮಾಡಿದೆ ಎ ಪಿ ಎಫ್ ಸಿ ತಿದ್ದುಪಡಿ ಕಾಯ್ದೆ ಎರಡು ಸಾವಿರದ ಇಪ್ಪತ್ತನ ಅಂಗೀಕಾರ ಮಾಡಿದೆ ಈ ಎಲ್ಲ ತಿದ್ದುಪಡಿ ಕಾಯ್ದೆಗಳು ಪಕ್ಕ ಕಂಪನಿ ಕೃಷಿಗೆ ಕಾರ್ಪೊರೇಟ್ ಕೃಷಿಗೆ ಪೂರಕವಾದಂಥವು ಕರ್ನಾಟಕದ ಕೃಷಿಯನ್ನು ಸರ್ವನಾಶ ಮಾಡ್ತಕ್ಕಂಥದ್ದು ಇವುಗಳ ಬಗ್ಗೆ ಕೂಡ ಸಿದ್ದರಾಮಯ್ಯನವರ ಬಜೆಟು ಮೌನವಾಗಿರ್ತಕ್ಕಂಥದ್ದನ್ನು ನಾವು ಸ್ಪಷ್ಟವಾಗಿ ನೋಡ್ತಾ ಇದ್ದೀವಿ ಅದೇ ರೀತಿಯಲ್ಲಿ ವಿದ್ಯುತ್ ತಿದ್ದುಪಡಿ ಕಾಯ್ದೆಯನ್ನು ನಾನು ಜಾರಿ ಮಾಡೋದಿಲ್ಲ ಅಂತ ಹೇಳೋದ್ರ ಬದಲಿಗೆ ಇವತ್ತು ಸ್ಮಾರ್ಟ್ ಮೀಟ್ಗಳನ್ನು ಹಾಕ್ಕೋಬೇಕು ಯಾರು ಹೊಸ ನೀವು ಪಂಪ್ ಸೆಟ್ಗಳನ್ನು ಅಳವಡಿಸ್ತಾ ಇದ್ದೀರಿ ನೀವು ಸ್ಮಾರ್ಟ್ ಮೀಟರ್ಗಳನ್ನು ಹಾಕೋಬೇಕು ಒಂದೊಂದು ಮೀಟರ್ ಹಾಕ್ಕೊಳ್ಳೋಕ್ಕೆ ಕನೆಕ್ಷನ್ಗೆ ಲಕ್ಷಾಂತರ ರೂಪಾಯಿ ನೀವು ಖರ್ಚು ಮಾಡಬೇಕು ಅಂತೇಳಿ ಜನರ ಮೇಲೆ ಇವತ್ತು ಹೊಸ ರೀತಿಯ ದಾಳಿ ಆರಂಭ ಮಾಡಿರ್ತಕ್ಕಂಥದ್ದು ನಾವು ನಂಬ್ತಾ ಇದ್ದೀವಿ ಹಾಗೆಯೇ ಇವತ್ತಿಬ್ಬರು ಕೂಡ ಪ್ರಧಾನಮಂತ್ರಿ ಮತ್ತು ರಾಜ್ಯದ ಮುಖ್ಯಮಂತ್ರಿಗಳು ಯಾವ ರೀತಿಯಲ್ಲಿ ಮೌನ ವಹಿಸಿದ್ದಾರೆ ಅಂತ ಹೇಳಿದ್ರೆ ಈ ಜಗತ್ತಿನ ಕಾರ್ಮಿಕ ವರ್ಗ ಸಮರಶೀಲ ಹೋರಾಟ ನಡೆಸಿ ಇನ್ನೂರು ವರ್ಷಗಳ ಹಿಂದೆನೇ ಮನುಷ್ಯನಿಗೆ ಕೇವಲ ಎಂಟು ತಾಸು ಮಾತ್ರ ದುಡಿಮೆ ಅವಧಿ ಇರಬೇಕು ಎಂಟು ತಾಸು ಅವನು ಕುಟುಂಬದ ಜೊತೆಯಲ್ಲಿ ಕಳೆಯೋದಕ್ಕಿರಬೇಕು ಎಂಟು ತಾಸು ವಿಶ್ರಾಂತಿಗಿರಬೇಕು ಅಂತೇಳಿ ಇಪ್ಪತ್ನಾಲ್ಕು ತಾಸು ದಿನವನ್ನು ಅವರು ವಿಭಜನೆ ಮಾಡಿ ಹೋರಾಟ ಮಾಡಿ ಗೆದ್ದಿದ್ದಾರೆ ಇಡೀ ಜಗತ್ತು ಇವತ್ತು ಎಂಟು ತಾಸಿನ ದುಡಿಮೆಯನ್ನು ಒಪ್ಪಿದೆ ಇಂಥ ಸಂದರ್ಭದಲ್ಲಿ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಹನ್ನೆರಡು ತಾಸು ದುಡಿಮೆಗಳಿಗೆ ಇವತ್ತು ತಿದ್ದುಪಡಿ ಮಾಡಿರತಕ್ಕಂಥದ್ದನ್ನು ನಾವು ಅದು ಸಾಲದು ಅಂತೇಳಿ ದೊಡ್ಡ ದೊಡ್ಡ ಕಂಪ್ನಿಗಳು ಮಲ್ಟಿ ನ್ಯಾಷನಲ್ ಕಂಪ್ನಿಗಳು ಇವತ್ತು ಹದಿನಾಲ್ಕು ತಾಸು ದುಡಿಬೇಕು ಕಾರ್ಮಿಕರು ಅಂತೇಳಿ ಬೇಡಿಕೆಯನ್ನು ಇಲ್ತಾ ಇದ್ದಾರೆ ಇವರು ಉಲ್ಲಂಘನೆಗಳನ್ನು ನಾವು ರಿಯಾಯಿತಿ ಕೊಡ್ತೀವಿ ಕ್ರಿಮಿನಲ್ ಕೇಸ್ ಹಾಕೋದಿಲ್ಲ ಅಂತೇಳಿ ಅವ್ರು ಸಪೋರ್ಟ್ ಆಗಿ ನಿಲ್ತಾ ಇರ್ತಕ್ಕಂಥದ್ದು ಏನು ತೋರಿಸ್ತಾ ಇದೆ ಅಂದರೆ ಮುಂದಿನ ದಿನಗಳಲ್ಲಿ ತೀವ್ರತರವಾದಂಥ ಸಂಕಷ್ಟವನ್ನು ನಮ್ಮ ಕಾರ್ಮಿಕರು ಎದುರಿಸಬೇಕಾಗ್ತದೆ ಅಂತಕ್ಕಂಥ ಅಂಶ ಬುಕ್ಕಟ್ಟೆಯಾಗಿ ದುಡಿಬೇಕಾಗ್ತದೆ ಆರೇಳು ತಾಸು ಬುಕ್ಕಟ್ಟೆಯಾಗಿ ದುಡಿಬೇಕಾದಂಥ ಪರಿಸ್ಥಿತಿ ನಿರ್ಮಾಣ ಆಗ್ತದೆ ಅಂತಕ್ಕಂಥ ಅಂಶವನ್ನು ನಾವು ಗಮನಿಸಬೇಕು ಆ ರೀತಿಯಲ್ಲಿ ಹದಿನಾಲ್ಕು ತಾಸು ದುಡಿಬೇಕು ಇನ್ನೂ ಹೆಚ್ಚು ದುಡಿಬೇಕು ಅಂತೇಳಿ ದೊಡ್ಡ ಬಂಡವಾಳದಾರರು ಇವತ್ತು ಇದ್ದರೆ ದೊಡ್ಡ ಬಂಡವಾಳದಾರರ ಮಾತು ಸರಿಯಲ್ಲ ಅಂತ ಹೇಳೋದಕ್ಕೆ ಪ್ರಧಾನಮಂತ್ರಿನೂ ತಯಾರಿಲ್ಲ ಮುಖ್ಯಮಂತ್ರಿನೂ ತಯಾರಿಲ್ಲ ಸೊ ಈ ರೀತಿಯ ಒಂದು ಪರಿಸ್ಥಿತಿ ಈ ಬಜೆಟ್ಗಳ ಮೂಲಕ ಸಂಕಷ್ಟ ಇನ್ನಷ್ಟು ಮುಂದುವರಿತಾ ಇರುವಂಥ ಒಂದು ಸೂಚನೆಯನ್ನು ಎರಡೂ ಬಜೆಟ್ಗಳು ಕೊಟ್ಟಿದ್ದಾವೆ ಇದನ್ನು ರಾಜ್ಯದ ಜನತೆ ತಿರಸ್ಕಾರ ಮಾಡಬೇಕು ಅಂತೇಳಿ ಸಿ ಪಿ ಐ ಎಮ್ ಪಕ್ಷ ಕರೆ ಕೊಡ್ತಾ ಇದೆ ಇಮ್ಮಿಡಿಯೆಟ್ಲಿ ಈ ಬಜೆಟ್ಗಳನ್ನು ವಾಪಸ್ ತಕ್ಕೋಬೇಕು ಮತ್ತು ಜನರ ತಲಾ ಆದಾಯವನ್ನು ಹೆಚ್ಚು ಮಾಡೋದಕ್ಕೆ ಪೂರಕವಾಗಿ ಈ ಬಜೆಟ್ಗಳನ್ನು ರೂಪಿಸಬೇಕು ಅಂತೇಳಿ ನಾವು ಇವತ್ತು ಒತ್ತಾಯ ಮಾಡ್ತಾ ಇದ್ದೀವಿ ಸೊ ಅದಕ್ಕೆ ದೇಶದ ರೈತರು ಕೇಳ್ತಾ ಇರತಕ್ಕಂಥ ಭಾಳ ಮುಖ್ಯವಾದಂಥ ಒಂದು ಹಕ್ಕೊತ್ತಾಯ ಏನು ಅಂತ ಹೇಳ್ತಾರೆ ಕನಿಷ್ಠ ಬೆಂಬಲ ಬೆಲೆಯ ಖಾತ್ರಿ ಕಾಯ್ದೆಯನ್ನು ಜಾರಿ ಮಾಡಬೇಕು ಅಂತೇಳಿ ದೇಶದ ರೈತರು ಕೇಳ್ತಾ ಇದ್ದಾರೆ ಕರ್ನಾಟಕದ ಜನ ಕೇಳ್ತಾ ಇದ್ದಾರೆ ಒಂದು ಬಾರಿ ರೈತರು ಸಾಲ ಮನ್ನಾ ಮಾಡಿ ಅಂತ ಕೇಳ್ತಾ ಇದ್ದಾರೆ ಕೂಲಿಕಾರರು ಮಹಿಳೆಯರು ಸಾಲ ಮನ್ನಾ ಮಾಡಿ ಅಂತ ಕೇಳ್ತಾ ಇದ್ದಾರೆ ಹಾಗೆಯೇ ವಿದ್ಯುತ್ ತಿದ್ದುಪಡಿ ಕಾಯ್ದೆಯನ್ನು ವಾಪಸ್ ತಕ್ಕೊಳ್ಳಿ ಅಂತ ಹೇಳ್ತಾ ಇದ್ದಾರೆ ಭೂ ಸುಧಾರಣೆ ತಿದ್ದುಪಡಿ ಕಾಯ್ದೆ ಎ ಪಿ ಎಮ್ ಸಿ ತಿದ್ದುಪಡಿ ಕಾಯ್ದೆ ಹಾಗೆಯೇ ಜಾನುವಾರು ಹತ್ತೆ ನಿಷೇಧ ತಿದ್ದುಪಡಿಗಳನ್ನು ವಾಪಸ್ ತಪ್ಪಬೇಕು ಅಂತೇಳಿ ಕೇಳ್ತಾ ಇದ್ದಾರೆ ಹಾಗೆಯೇ ಹನ್ನೆರಡು ತಾಸು ದುಡಿಮೆಯ ಅವಧಿಯ ಒಂದು ಏನು ಕಾಯ್ದೆ ಇದೆ ಅದನ್ನು ಕೂಡ ವಾಪಸ್ ತೊಕೊಳ್ಬೇಕು ಅಂತ ಇದ್ದಾರೆ ಮತ್ತು ಲೇಬರ್ ಕೋಡ್ ನಾಲ್ಕು ಲೇಬರ್ ಕೋಡ್ಗಳನ್ನು ತರೋದ್ರ ಮೂಲಕ ಇವತ್ತು ಕಾರ್ಮಿಕರಿಗೆ ಸಿಕ್ಕಂಥ ಸೌಲಭ್ಯಗಳನ್ನು ಸಿಗಲಾರದಂಥ ಪರಿಸ್ಥಿತಿ ನಿರ್ಮಾಣ ಮಾಡೋದಕ್ಕೆ ಏನು ಪ್ರಯತ್ನ ಇದ್ದೀರಿ ಅದನ್ನು ವಾಪಸ್ ತೊಗೊಳ್ಬೇಕು ಅಂತ ಕೇಳ್ತಾ ಇದ್ದಾರೆ ಸೊ ಇದೆಲ್ಲ ವಾಪಸ್ ತಗೊಳ್ಬೇಕು ಜ ಅಂದರೆ ಅಭಿವೃದ್ಧಿ ಸ್ನೇಹಿಯಾದಂಥ ರೀತಿಯಲ್ಲಿ ಕ್ರಮ ವಹಿಸಬೇಕು ಇವಾಗ ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರ ಬಂಡವಾಳದಾರರಿಗೆ ಶೇಕಡ ಎಂಬತ್ತರಷ್ಟು ಸಬ್ಸಿಡಿ ಕೊಡ್ತಾಯಿದ್ದೀರಿ ಅದೇ ಅಮೌಂಟನ್ನು ಇಟ್ಕೊಂಡು ಸಾರ್ವಜನಿಕ ರಂಗದಲ್ಲಿ ಉದ್ಯೋಗಗಳನ್ನು ಸೃಷ್ಟಿ ಮಾಡಿ ಸಾರ್ವಜನಿಕ ಉದ್ಯಮಗಳನ್ನು ಸ್ಥಾಪಿಸಿ ಅಂತೇಳಿ ನಾವು ಇವತ್ತು ಒತ್ತಾಯ ಇದ್ದೀವಿ ಅದೇ ರೀತಿಯಲ್ಲಿ ಬಡವರ ಬಗರ್ ಹುಕಮ್ ಸಾಗುವಳಿ ಅರಣ್ಯ ಭೂಮಿ ಸಾಗುವಳಿಗೆ ಹಕ್ಕುಪತ್ರ ಈ ರೀತಿಯಲ್ಲಿ ಕೊಡೋದ್ರ ಮೂಲಕ ಮತ್ತು ಜನಗಳ ಮೇಲಿನ ಹರಿಯನ್ನು ಕಡಿಮೆ ಮಾಡೋದ್ರ ಮೂಲಕ ಮತ್ತು ಶ್ರೀಮಂತರಿಗೆ ಹೆಚ್ಚಿನ ತೆರಿಗೆಗಳನ್ನು ಹಾಕೋದ್ರ ಮೂಲಕ ಇವತ್ತು ಅಭಿವೃದ್ಧಿಪರವಾದಂಥ ಬಜೆಟ್ನಲ್ಲಿ ಬದಲಾಯಿಸಬೇಕು ಅಂತ ಹೇಳಿ ನಾವು ನಮ್ಮ ಗುಲ್ಬರ್ಗ ಪಕ್ಕದ ಬಾಗಲಕೋಟೆ ಜಿಲ್ಲೆಗೂ ಕೂಡ ಇಲ್ಲಿನ ಕಪ್ಪು ಆಗ್ತದೆ ನಮ್ಮ ಜಿಲ್ಲೆಯಲ್ಲಿ ಆದರೆ ಕಬ್ಬಿನ ದರ ನಾವು ಹೆಚ್ಚಿಗೆ ಯಾಕೆ ಆಗ್ತದೆ ಏನೋ ಅಂತ ಹೇಳಿ ಇರಿಸಿದ್ದೀವಿ ಮತ್ತು ನಮ್ಮ ಜಿಲ್ಲೆಯಲ್ಲೇ ಸಕ್ಕರೆ ಕಾರ್ಖಾನೆ ಮಂತ್ರಿಗಳಿದ್ದಾರೆ ಸಕ್ರಿ ಇದ್ದಾರೆ ಇವತ್ತು ಶಿವಾನಂದ್ ಪಾಟೀಲ್ ಅಂತೇಳಿ ಅವರು ಈ ಕಬ್ಬು ಬೆಳೆಗಾರ ಬಗ್ಗೆ ಯಾವುದೇ ಅವರು ಸರಿಯಾದ ಕ್ರಮ ತಗೊಳಿಕ್ಕಾಗಲಿಲ್ಲ ಅಂತನ್ನುವಂಥದ್ದು ವಿಷಯ ಅದ್ರ ಜೊತೆಗೆ ಇವತ್ತು ಕೃಷ್ಣಾ ನೀರಾವರಿ ಯೋಜನೆ ಆದಿಮಿಟ್ಟಿ ಅಣೆಕಟ್ಟು ಹತ್ತೊಂಬತ್ತು ಪಾಯಿಂಟ್ ಆರು ಮೀಟ್ರಿಗೆ ಇವತ್ತು ನಿಂತಿದೆ ಅದು ಐದುನೂರ ಇಪ್ಪತ್ತ್ನಾಲ್ಕು ಮೀಟ್ರ್ ಅದು ಬಂದು ನಿಲ್ಲಬೇಕು ಅಂತದೆ ಆದರೆ ರೈತರಿಗೆ ಜಮೀನುಗಳಿಗೆ ನೀರಿಲ್ಲ ಅಂಥ ಸಂದರ್ಭದಲ್ಲಿ ಇವತ್ತು ಆಂಧ್ರಕ್ಕೆ ಅವ್ರು ನೀರು ಬಿಡ್ತಾ ಇದ್ದಾರೆ ತೆಲಂಗಾಣಕ್ಕೆ ನೀರು ಬಿಡ್ತಾ ಇದ್ದಾರೆ ಅದು ನಮ್ಮ ಜಿಲ್ಲೆಯ ರೈತರಿಗೆ ನೀರು ಬಿಡ್ತಾ ಇಲ್ಲ ಇದನ್ನು ನಾವು ತೀವ್ರವಾಗಿ ವಿರೋಧಿಸ್ತೇವೆ ಮತ್ತು ಏಪ್ರಿಲ್ ಹದಿನಾಲ್ಕನೇ ತಾರೀಕಿನವರೆಗೆ ಹದಿನೈದು ತಾರೀಕಿನವರೆಗೂ ಕೂಡ ಇವತ್ತು ಇಲ್ಲಿನ ರೈತರ ಬೆಳೆಗೆ ನೀರು ಒದಗಿಸಬೇಕು ಅಂತನ್ನುವಂಥದ್ದು ಕೂಡ ಈ ಸಂದರ್ಭದಲ್ಲಿ ನಾವು ಮಾಡ್ತಾ ಇದ್ದೇವೆ ಮತ್ತು ಕೆರೆಗೆ ನೀರು ತುಂಬುವಂಥ ಯೋಜನೆ ಅಂತ ಹೇಳಿ ಹೇಳ್ತಾ ಇದ್ದೀವಿ ಇವತ್ತು ಗ ಯಾವ ನಮ್ಮ ಈ ಒಂದು ಹಿಂಡಿ ಶಿಲ್ಗಿ ಭಾಗದ ಕೆರೆಗಳಿಗೆ ಸರಿಯಾದಂಥ ರೀತಿಯಲ್ಲಿ ನೀರೇ ಬರ್ತಾ ಇಲ್ಲ ನಾವು ಹಿಂದೆ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಹುಣಾಳ ಕೆರೆ ಮತ್ತು ಕುದು್ರಗುಂಡಿ ಕೆರೆಗಾಗಿ ನಿರಂತರವಾದಂಥ ಒಂದು ಇಪ್ಪತ್ತ್ಮೂರು ದಿವಸವರೆಗೆ ಹೋರಾಟ ಮಾಡಿ ಐದೈದು ಕೋಟಿ ರೂಪಾಯಿ ಮಂಜೂರು ಮಾಡಿಸಿದ್ವಿ ಆಮೇಲೆ ಜನರ ಹೇಳಿದಂಥವರು ಪೈಪ್ಗಳು ತಂದು ಹೋಗೋದು ಗುಜರಾತಿನಿಂದ ಕೆಲಸಗಳು ಶುರು ಮಾಡಿದರು ಆದ್ರೆ ಮುಂದೆ ಹದಿನೈದು ದಿವಸ ತಿಂಗಳಲ್ಲಿ ಆ ಎಲ್ಲ ಪೈಪ್ಗಳನ್ನು ತೊಗೊಂಡು ವಾಪಸ್ ತೊಗೊಂಡು ಹೋದರು ಈಗ ಐದೈದು ಕೋಟಿ ರೂಪಾಯಿ ಮಂಜೂರಾದಂಥ ದುಡ್ಡು ಅದು ಎಲ್ಲಿ ಹೋಯ್ತು ಆ ಕೆರೆಗೆ ನೀರು ಇದುವರೆಗೂ ಬರಲೇ ಇಲ್ಲ ಇದ್ರ ಬಗ್ಗೆ ಸ ಸರ್ಕಾರ ತನಿಖೆ ಮಾಡಬೇಕು ಸಂಬಂಧಪಟ್ಟ ಅಧಿಕಾರಿಗಳು ತನಿಖೆ ಮಾಡಬೇಕು ಅವ್ರ ಮೇಲೆ ಕ್ರಮ ಕೈಗೋಬೇಕು ಮತ್ತು ಕೆರೆಗಳಿಗೆ ಸರಿಯಾದಂಥ ಒಂದು ನೀರು ಬರಬೇಕು ಅಂಥೇಳಿ ನಾವು ಕೂಡ ಈ ಸಂದರ್ಭದಲ್ಲಿ ಈ ಒಟ್ಟು ಹತ್ತು ತಾರೀಕಿಂದ ಏಳನೇ ತಾರೀಕು ಫ್ರೀಡಂ ಪಾರ್ಕ್ನಲ್ಲಿ ದೊಡ್ಡ ಮಟ್ಟದ ಹೋರಾಟ ಸಿಐಟಿರ್ತದೆ ದೊಡ್ಡ ಮಟ್ಟದ ಹೋರಾಟ ಇರ್ತದೆ ಅವರ ಪತ್ರಿಕೆ ಗಮನಿಸಿದ್ರು ಮೂರನೇ ತಾರೀಕಿಂದ ಏಳನೇ ತಾರೀಕು ವರೆಗೂ ಬಿಸಿ ಊಟ ಕಾರ್ಯಕರ್ತರು ಆಶಾ ಕಾರ್ಯಕರ್ತರು ಅಂಗನವಾಡಿ ಕಾರ್ಯಕರ್ತರು ಕಟ್ಟಡ ಕಾರ್ಮಿಕ ಸಂಘ ಮತ್ತು ಸಂಘಟಿತ ವಲಯ ಸಂಘಟಿತ ವಲಯ ಗರಿಷ್ಠ ವೇತನ ಮೂವತ್ತೈದು ಸಾವಿರ ಗ್ರಾಮ ಪಂಚಾಯತ್ ಲೌಕರ ಸಂಘ ಹೋರಾಟ ನಾವು ಕೂಡ ಬಿಜಾಪುರ ಜಿಲ್ಲೆಯಲ್ಲಿ ಜೆ ಸೇತೀವಿ ಅಂತ ಭಾವಿಸಿದ್ವಿ ಪ್ರತಿದ್ವರ ಸ್ವಲ್ಪ ಮಿನಿಮಮ್ ಹತ್ತು ಸಾವಿರದಿಂದ ಹದಿನೈದು ಸಾವಿರ ಜನ ಸೇರ್ತಾಯಿದ್ರು ಅಂಗನವಾಡಿ ಕಾರ್ಯಕರ್ತರು ಕೂಡ ದೊಡ್ಡ ಮಟ್ಟದಲ್ಲಿ ಹೋರಾಟ ಮಾಡಿದರು ಆದರೆ ಕನಿಷ್ಠ ಮನುಷ್ಯ ಜೀವನ ಮಾಡಿದಾಗ ಕನಿಷ್ಠ ವ್ಯವಸ್ಥೆ ಮೂವತ್ತಾರು ಸಾವಿರ ಆ ಆರೋಗ್ಯ ವೆಚ್ಚ ಶಿಕ್ಷಣ ವೆಚ್ಚ ಈ ಬೆಳೆ ಏರಿಕೆಗೆ ಅನುಗುಣವಾಗಿ ಜನ ಜೀವನ ಜೀವನ ಮಟ್ಟ ಭಾಳ ತತ್ತರಿಸ್ತಾ ಇದ್ದಾರೆ ಜನರು ಕೊಡುವ ಶಕ್ತಿ ಭಾಳ ಕಡಿಮೆ ಆಗ್ತಾ ಇದೆ ಇದರಿಂದ ಜನ ಈಗ ಜನ ಭಾಳಷ್ಟು ಸಂಕಷ್ಟ ಇದ್ದಾರೆ ಬಡತನದ ಕೆಳಮಟ್ಟದಲ್ಲಿ ಹೋಗ್ತಾ ಇದ್ದಾರೆ ಇದರಿಂದ ಜನ ನೊಂದು ಅಂತ ರೆಚ್ಚಿಗೆ ಚವಳಿ ಮಾಡ್ತಾ ಇದ್ದಾರೆ ಈ ಸರ್ಕಾರ ಕರ್ನಾಟಕ ರಾಜ್ಯ ಸರ್ಕಾರ ಏಪಾಂತ ಈ ಒಂದು ಹೋರಾಟಕ್ಕೆ ಬೀದಿಗಳ ಅವ ಬೀದಿಗಳಿಗೆ ಅವಕಾಶ ಮಾಡಿ ಕೊಡಬಾರ್ದಾಗಿತ್ತು ಸುಮಾರು ಜನ ಪತ್ರಿಕೆಗೆ ಹೆಚ್ಚಾಗಿ ಮಾಧ್ಯಮ ಬರಲಿಲ್ಲ ಆದರೆ ಅಂತ ದೊಡ್ಡ ಮಟ್ಟದ ಹೋರಾಟ ಇತ್ತು ಯಾಪಂದ್ರೆ ಇಡೀ ಕರ್ನಾಟಕ ರಾಜ್ಯದ ಎಲ್ಲ ಜಿಲ್ಲೆಗಳಿಂದ ಎಲ್ಲ ತಾಲೂಕುಗಳಿಂದ ಗ್ರಾಮದಿಂದ ಇಟ್ಕೊಂಡು ಇಡೀ ಸೆಂಟರ್ ಹೋಗಿ ದೊಡ್ಡ ಮಟ್ಟ ಹೋರಾಟ ಆಯಿತು ಅಲ್ಲಿ ಹೋರಾಟಕ್ಕಾಗ ಸರ್ಕಾರ ಸ್ಪಂದನೆ ಮಾಡಿ ಕೇವಲ ಒಂದು ಸಾವಿರ ಎರಡು ಸಾವಿರ ಮಾತ್ರ ಸಂಚ ಮಾಡಿ ಕೈ ತಕೊಂಡ್ಬಿಡುತ್ತೆ ಇದರಿಂದ ಇಪ್ಪ ಅಂತ ಅಂಗನವಾಡಿ ಕಾರ್ಯಕರ್ತರು ಕೂಡ ಬಹಳ ಒಂದು ನಿರ್ಸೋ ಹೋಗುತ್ತಿದ್ದಾರೆ ಆಮೇಲೆ ಸಂಘಟಿತ ವಡಿಯ ಕೂಡ ಕಡಿಮೆ ಮಾಡ್ತಾ ಇದೆ ಸಂಘಟಿತ ವಾಡಿಯೂ ಕೂಡ ತೊಂದರೆ ಆಗ್ತಾ ಇದೆ ಸರ್ಕಾರ ಕರ್ನಾಟಕ ರಾಜ್ಯ ಸರ್ಕಾರ ಯಾಕಂದ್ರ ಈ ಕಾರ್ಮಿಕರು ಯಾಪಂತರ ಜನ ಸೀವರಿಗೆ ಸವ ಪರವಾಗಿಲ್ಲ ಅಂತಕ್ಕಂಥದ್ದು ಮೊನ್ನೆ ಬಜೆಟ್ ಅಂತ ಅರ್ಥ ಇಲ್ಲ ಅದಕ್ಕೆ ಸಿ ಎ ಟು ಸೆಂಟ್ರಲ್ ಇಂಡಿಯಾ ಪ್ರೊವಿಡಿಯನ್ ಕಾರ್ಮಿಕ ಸಂಘಟನೆ ಈ ಬೃಹತ್ ಮುಂದಿನ ನಿರ್ಮಾಣ ಕೂಡ ಈ ಈ ಹೋರಾಟ ನಿರಂತರವಾಗಿ ಮುಂದೆ ನಡೆಯುತ್ತೆ ಮತ್ತು ಈ ಹೋರಾಟ ಜನರು ಅಂತ ಸರ್ಕಾರ ಕೂಡ ಅಂತ ಮುಂದೆ ಇದಕ್ಕೆ ತಕ್ಕ ಬೆಲೆ ಕೊಡಬೇಕಾಗುತ್ತೆ ಅಂತ ಈ ಸಂದರ್ಭದಲ್ಲಿ ಸುರೇಶ್ ಜಿ ಅಂತೇಳಿ ಬಿಜಾಪುರ ಜಿಲ್ಲಾ ಸಿ ಎ ಟು ಮುಖಂಡ